Hi friends, welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಭಾಳ ದಿನ ಆದಮೇಲೆ ನಾನು ಒಂದು ವೀಕ್ ಆದಮೇಲೆ ನಾನು ಇವತ್ತು ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ನಾನು ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಹೌದು ಸ್ನೇಹಿತರೆ, ಯಾಕಪ್ಪ ಒಂದು ವೀಕು ಮೇಲೆ ಆಯಿತು ಗಾಯತ್ರಿ ಲಾಗನ್ನು ಮಾಡಿಲ್ಲ, ನಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಂತಂದೇಳಿ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ನಾನು ಒನ್ ವೀಕ್ ಮೇಲೆ ಆಯಿತು ನಾನು ಲಾಗನ್ನು ಮಾಡಲಿಕ್ಕೆ ಆಗಿಲ್ಲ. ಹಾಗೆ ವೀಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಯಾಕಪ್ಪ ಅಂದರೆ ನಾನು ಲಾಗ್ ಮಾಡಲಿಕ್ಕೆ ಆಗಿಲ್ಲ ಸ್ನೇಹಿತರೆ. ಏನಕ್ಕೆ ಅಂತ ಅಂದರೆ ನಾನು ನಿಮಗೆ ಗೊತ್ತಿದ್ದ ಪ್ರಕಾರನೇ ನಾನು ತಂಗಿ ಊರಿಗೆ ಹೋಗಿದ್ದೆ. ತಂಗಿಗೆ ಸಿಜೇರಿಯನ್ ಆಯಿತು ಸ್ನೇಹಿತರೆ. ಸಿಜೇರಿಯನ್ ಆಗಿ ಹೆಣ್ಣು ಪಾಪು ಆಯಿತು. ಡಿಲೆವರಿ ಮುಗೀತು. ಇನ್ನೇನು ತ್ರೀ ಫೋರ್ ಡೇಸು ನಾನು ಅಲ್ಲೇ ಇದ್ದೆ. ಒಂದು ಫೋರ್ ಡೇಸು ಫೋರ್ ಡೇಸ್ ಆದ ನಂತರ ಫೈವ್ ಡೇಸು ಒಂದು ಫೋನ್ ಕರೆ ಬಂತು ನನಗೆ, ಮೂರು ಮಕ್ಕಳಿಗೆ ಆರಾಮಿಲ್ಲ, ನೀನು ಹೊರಟು ಬಾ ಅಂತೇಳಿ. ನಾನು ಹಂಗಂತಂದೇಳಿ ಫೋನ್ ಬಂದ್ಗಳಿಗೆನೆ ನಾನು ಅಲ್ಲಿಂದ ಏಳುವರೆ ಎಂಟು ಮುಕ್ಕಾಲಿಗೆಲ್ಲ ಅಲ್ಲಿ ಕೊಪ್ಪಳದಿಂದ ಬಿಟ್ಟು ನಾನು ಇಲ್ಲಿ ಬರೋ ತಟ್ಟಿಗೆ, ಹೊಸಪೇಟೆ ಬರೋ ತಟ್ಟಿಗೆ ಒಂದು ಒಂಬತ್ತು ಒಂಬತ್ತು ಕಾಲು ಆಯಿತು ಸ್ನೇಹಿತರೆ. ಬಂದೆ ನಾನು. ಬಂದ ನಂತರ ನೋಡ್ತೀನಿ ಮನೆಯಲ್ಲಿ ಮಕ್ಕಳು ಮೂವರು ಮಲಗಿಬಿಟ್ಟಿದ್ರು. ಹಂಗಾಗ್ಬಿಟ್ಟು ಅವರು ಚೇತರಿಸ್ಕೊಳ್ಳೋ ತಟ್ಟಿಗೆ, ಅವ್ರಿಗೆಲ್ಲ ಆರಾಮಾಗಿ ಇದಾಗೋ ತಟ್ಟಿಗೆ ಒನ್ ವೀಕ್ ಆಯಿತು ಸ್ನೇಹಿತರೆ. ಮತ್ತು ನಂತರ ನನಗೆ ಕೋಲ್ಡ್ ಆಗಿಬಿಟ್ಟು ಗಂಟ್ಲು ಕಟ್ಬಿಟ್ಟು ನನ್ನ ವಾಯ್ಸೇ ಬರ್ತಾ ಇದ್ದಿಲ್ಲ ಮಾತಾಡಲಿಕ್ಕೆ. ಅದೆಲ್ಲ ನಾನು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಒಬ್ಬ ಮಗಳನ್ನ ಅಡ್ಮಿಟ್ ಕೂಡ ಮಾಡಿದ್ದೆ ನಾನು. ಹಾಗಾಗ್ಬಿಟ್ಟು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಇವಾಗ ನಾನು ವೀಡಿಯೋ ಮಾಡ ವೀಡಿಯೋ ಮಾಡಿ ನಿಮ್ಮ ಜೊತೆ ಇವಾಗ ಎಲ್ಲರೂ ಆರಾಮದೀವಿ ಸ್ನೇಹಿತರೆ ನಾವು ಮನೆಯಲ್ಲಿ. ಹಾಗಾಗ್ಬಿಟ್ಟು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀವಿ. ಈ ಮಾ ವಿಡಿಯೋ ಮಾಡುವಂಥ ವಿಶೇಷನ ವಿಶೇಷತೆ ಕೂಡ ಐತೆ ಸ್ನೇಹಿತರೆ. ಏನು ವಿಶೇಷತೆ ಅಂದರೆ ನನ್ನ ಸಬ್ಸ್ಕ್ರೈಬರು ನೂರು ಆಗಿದ್ದಾರೆ ಸ್ನೇಹಿತರೆ. ಹಾಗಾಗ್ಬಿಟ್ಟು ನೂರರ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದ್ರದ್ದು ಏನಾದರೂ ಒಂದು ಸ್ಪೆಷಲ್ ವಿಡಿಯೋ ಮಾಡೋಣ ಅಂಥೇಳಿ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಮಾಡ್ಕೊ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ವಿಡಿಯೋ ಮಾಡ್ತಾಯಿದ್ದೀಯಾ ಗಾಯತ್ರಿ, ಏನು ಶೇರ್ ಮಾಡ್ಕೊತಾ ಇದೀಯಾ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ನಾನು ಟ್ರೆಡಿಷ್ನಲ್ ಲುಕ್ ಅಂದರೆ ಸಿಂಪಲ್ ಟೈಮಲ್ಲಿ ನಾವು ಹೇಗೆ ರೆಡಿ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಟ್ರೆಡಿಷ್ನಲ್ ಲುಕ್ ಹೇಗೆ ಇರಬೇಕು ಅಂಥೇಳಿ ನಾನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಮತ್ತು ಸ್ನೇಹಿತರೆ, ನಾನು ಹೊಸ್ದಾಗಿ ಒನ್ ಮಂತ್ ಆಯಿತು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಅಷ್ಟೇ. ಒನ್ ಮಂತ್ ಒಳಗೆ ನನಗೆ ನೂರು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಸ್ನೇಹಿತರೆ. ಅದು ಒಂಥರ ಖುಷಿ ಅಂತಲೇ ಹೇಳ್ಬೋದು, ಖುಷಿ ವಿಚಾರನೂ ಹೌದು.
ಅದಕ್ಕೋಸ್ಕರ ನಾನು ಟ್ರೆಡಿಷ್ನಲ್ ಲುಕ್ಕು ನಾನು ಇದು ಒಂದು ಎಕ್ಸ್ಪ್ಲೇನ್ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನಾನು ಸಿಂಪಲ್ಲಾಗಿ ಒಂದು ತುರುಬು ಕಟ್ಕೊಂಡು ಅದಕ್ಕೆ ನಮ್ಮ ಮನೆ ಹತ್ರನೇ ಬಿಟ್ಟಿರ್ತಾವಲ್ಲ ಪೂಜೆಗೆ ನಾವು ಹೂ ಹರ್ಕೊತೀವಲ್ಲ, ಆ ಮಗ್ಗಿನೇ ಹರ್ಕೊಂಡು ಈ ಥರ ನಾವು ಮಗ್ಗಿ ಜಡೆಗೆ ಹೆಂಗೆ ನಾವು ಸುತ್ಕೊತೀವಿ ಆ ರೀತಿ ಚೆಂಡನ್ನು ಮಾಡಿಬಿಟ್ಟು ಹೂ ಚೆಂಡನ್ನು ಮಾಡಿಬಿಟ್ಟು ನಾವು ಇದಕ್ಕೆ ಸುತ್ಕೊಂಡು ಬಿಡೋ ಸುತ್ತ ಸುತ್ತ ಬಿಡಬೇಕು ತುರುಬಿಗೆ. ತುರುಬಿಗೆ ಸುತ್ತಬಿಟ್ಟು ನಡಕ್ಕೆ ಇನ್ನು ನಿಮ್ಮ ಮನೇಲಿ ಏನಾರು ಇದ್ದರೆ ಒಂದು ಗುಲಾಬಿ, ಇಲ್ಲಪ್ಪ ಅಂದರೆ ಒಂದು ನ ಸೆಂಟ್ರಲ್ ಕ್ಲಿಪ್ ಕ್ಲಿಪ್ ಏನು ಬರುತ್ತಲ್ಲ ಸ್ನೇಹಿತರೆ ಫ್ಲವರ್ ಟೈಪು, ಆ ರೀತಿ ಫ್ಲವರ್ ಟೈಪು ಸೆಂಟ್ರಲ್ ಕ್ಲಿಪ್ ಕ್ಲಿಪ್ಪನ್ನು ನೀವು ತುರುಬಿಗಿಡ್ಬೋದು. ನೋಡಿ, ಈ ರೀತಿ ಸಿಂಪಲ್ಲಾಗಿ ನೀವು ಭಾಳ ಟೈಮು ಕೂಡ ಹಿಡಿಯಲ್ಲ ಸ್ನೇಹಿತರೆ. ಈ ರೀತಿ ನೀವು ಸಿಂಪಲ್ಲಾಗಿ ಜಡೆ ಹಾಕಿ ಜಡೆ ಹಾಕ್ಕೊಂಡು ನಾವು ಹಾಗೆ ಏರ್ಸಿ ಬಿಟ್ಕೋಬೇಕು, ಹೀಗೆ ಏರ್ಸಿ ಬಿಟ್ಕೋಬೇಕು ಅಂತ ಅನ್ನೋ ಬದಲು ಈ ರೀತಿ ತುರುಬು ಹಾಕ್ಕೊಂಡು ನಾವು ಮನೆ ಮುಂದ್ಗಡೆ ಗಿಡ ಗಿಡದಲ್ಲಿ ಮೊಗ್ಗನ್ನು ಹರ್ಕೊಂಡು ಈ ರೀತಿ ಚೆಂಡನ್ನು ಮಾಡಿಕೊಂಡು ತುರುಬಿ ಸುತ್ಕೊಂಡ್ರೆ ಆಯಿತು ಸ್ನೇಹಿತರೆ. ಇವಾಗ ನೀಟಾಗಿ ಒಂದು ಫೌಂಡೇಶನ್ ಪ ಹಾಕ್ಕೊಂಡ್ಬಿಟ್ಟು ಒಂದು ಲಿಪ್ಟಿಕ್ಕು ಹಾಗೆ ಒಂದು ಸ್ಟಿಕ್ಕರನ್ನು ಇಟ್ಕೊಂಡು ಬಿಂದಿ ಇಟ್ಕೊಂಡ್ರೆ ನಾವು ಸಿಂಪಲ್ಲಾಗಿ ನಮ್ಮ ಮೇಕಪ್ಪು ಮುಗೀತು. ನೋಡಿ, ಇವಾಗ ಟ್ರೆಡಿಷ್ನಲ್ಲು ಲುಕ್ ಅಂದರೆ ನಾನು ಒಂದು ಬಾರ್ಡ್ರ್ ಸೀರೆನ ಇಲ್ಲಿ ಉಟ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನು ಇಷ್ಟೇ ಸಿಂಪಲ್ಲಾಗಿ ನಾನು ರೆಡಿ ಆಗಿದ್ದೀನಿ. ಇವಾಗ ಸಿಂಪಲ್ಲಾಗಿ ಇಷ್ಟು ನಾವು ರೆಡಿ ಆದರೆ ಸಾಕು, ನಾವು ಒಂದು ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ನೋಡಿ, ನಾವು ಪಿನ್ ಬೇಕಾದರೆ ಪಿನ್ ಮಾಡ್ಕೋಬೋದು. ನಮಗೆ ಪಿನ್ ಒಂದು ಐದು ಪ್ಲೇಟ್ ನೀರಿಗೆ ಪಿನ್ ಮಾಡ್ಕೊಳ್ಳೋದು ನಮಗೆ ಇಷ್ಟ ಆಗಲ್ಲ ಅಂತಂದರೆ ಹೀಗೇ ನಾವು ಈ ರೀತಿ ಬಿಟ್ಕೊಂಡ್ರೆ ಒಂಥರ ಟ್ರೆಡಿಷ್ನಲ್ ಲುಕ್ ಅಂತ ಅನಿಸುತ್ತೆ ಸ್ನೇಹಿತರೆ. ಭಾಳ ಟೈಮ್ ಕೂಡ ತಗೊಳ್ಳಿಲ್ಲ ಇದು ನಮಗೆ ಸೀರೆ ಉಟ್ಕೊಳ್ಳಿಕ್ಕೆ ಕೂಡ. ಹಾಗೆ ಸಿಂಪಲ್ಲಾಗಿ ಒಂದು ಪಿನ್ನನ್ನು ಹಾಕ್ಕೊಂಬಿಟ್ಟು ನೆಕ್ಸ್ಟು ನೀರಿಗೆ ಮಾಡಿಕೊಂಡು ಒಂದು ಇಷ್ಟು ನೀರಿಗೆಗೆ ಒಂದು ಪಿನ್ನನ್ನು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು ಹಾಗೆ ನಾವು ಈ ರೀತಿ ಸೀರೆ ಉಟ್ಕೊಂಡ್ರೆ ಆಯಿತು ನೋಡಿ ಸ್ನೇಹಿತರೆ. ಮೇಕಪ್ ಕೂಡ ಓವರ್ ಮೇಕಪ್ ಏನು ಆಗಿಲ್ಲ ನಾನಿಲ್ಲಿ. ನೋಡಿ, ನಿಮಗೆ ಪಿನ್ ಬೇಕಾದರೆ ನೀವು ಈ ರೀತಿ ಪಿನ್ನನ್ನು ನೀವು ಹಾಕೋಬೋದು. ನಾವು ಪ್ಲೇಟ್ ನೀರಿಗೆ ಬೇಕು, ನಮಗೆ ಪಿನ್ ಹಾಕೋಬೇಕು, ನಮಗೆ ಆ ರೀತಿ ಉದ್ದ ಸೆರಗು ಬಿಟ್ಕೊಳ್ಳೋದು ಇಷ್ಟ ಆಗಲ್ಲ ಅಂದರೆ ನೋಡಿ, ಇವಾಗ ನಾನು ಈ ರೀತಿ ಸಿಂಪಲ್ಲಾಗಿ ಹೇಗೆ ನಾವು ರೆಡಿ ಆಗೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಸ್ವಲ್ಪ ಸಮಯದಲ್ಲೇ ಅಂದರೆ ಕಡಿಮೆ ಟೈಮ್ ಟೈಮಲ್ಲೇ ನೀವು ರೆಡಿ ಆಗ್ಬೋದು. ನೋಡಿ, ಟ್ರೆಡಿಷ್ನಲ್ ಲುಕ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ ಸ್ನೇಹಿತರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆಲ್ ಅಂತಂದು ಹೇಳಿ ಒತ್ಬಿಟ್ಟು ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಸ್ನೇಹಿತರೆ, ದಯವಿಟ್ಟು ಕಾಮೆಂಟ್ಸ್ಗಳನ್ನು ಹಾಕಿ ಸ್ನೇಹಿತರೆ. ನೀವು ಕಾಮೆಂಟ್ಸ್ ಹಾಕಿ ನಮ್ಮ ಹೊಸಬ್ರಿಗೆ ಯೂಟ್ಯೂಬ್ ಚಾನಲ್ ಮಾಡಿ ಮಾಡೋರಿಗೆ ಎಂಕರೇಜ್ ಮಾಡಿದರೆ ಕಾಮೆಂಟ್ಸ್ ಅಂತ ಹೇಳಿ ಲೈಕ್ ಕಾಮೆಂಟ್ಸ್ ಮಾಡಿ ಅಥವಾ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರಿಗೆಲ್ಲ ನಾನು ಈ ಈ ವಿಡಿಯೋದಿಂದ ನಿಮಗೆ ಒಂದು ಕೆಲವು ಸ್ವಲ್ಪ ಟಿಪ್ಸ್ಗಳು ಸಿಕ್ಕಿದೆ ಅಂತ ನಾನು ಹೇಳ್ಕೊತೀನಿ. ಬಾಯ್ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನಾನು.